ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಎಂಸಿಐ ವತಿಯಿಂದ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವೆಂಟ್ ಅವರನ್ನು ಬೆಂಗಳೂರು ಪ್ರಾದೇಶಿಕ ಪರಿಷತ್ತಿನ ಏಕೈಕ ಅಧ್ಯಕ್ಷರಾಗಿ ನೇಮಿಸಿ ಕಾನೂನುಬದ್ಧವಾಗಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಒಂದರಿಂದ ಜಾರಿಗೆ ಬರುವಂತೆ ಅಧಿಕೃತವಾಗಿ ಘೋಷಿಸಲಾಗಿದೆ ಎಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ನೇಮಕವು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಮೂವತ್ತೊಂದರಂದು ನಡೆದ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ನಿರ್ಧಾರವನ್ನು ಅನುಮೋದಿಸಿದ್ದರೂ ಕೂಡ, ಈ ಹಿಂದಿನ ಮಾಜಿ ಬಿಷಪ್ ಕಾರ್ಕರೆ ನಿವೃತ್ತಿಯ ಎಪ್ಪತ್ತು ವರ್ಷ ದಾಟಿದ್ದರೂ ನಾನೇ ಅಧ್ಯಕ್ಷರೆಂದು ಹೇಳಿಕೊಂಡು ಜನರನ್ನು ಗೊಂದಲಕ್ಕೀಡು ಮಾಡುತ್ತಿದ್ದಾರೆ. ಅವರೊಂದಿಗೆ ನಡೆಸಿದ ವ್ಯವಹಾರಕ್ಕೆ ಎಂಸಿಐ ಜವಾಬ್ದಾರಿಯಲ್ಲ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಆ, ನಮ್ಮ ಒಂದು ಕಾನ್ಫರೆನ್ಸ್ನಲ್ಲಿದೆ. ಅದು B M E S, Baldwin Methodist Educational Society. ನಂತರದಲ್ಲಿ ಆ, ಬೆಲ್ಗಾಮ್ ಡಿಸ್ಟ್ರಿಕ್ಟ್ ಮೆಥಡಿಸ್ಟ್ ಎಜುಕೇಷನ್ ಸೊಸೈಟಿ, ಅಲ್ಲಿಯೂ ಕೂಡ ಹದಿನೈದು ಆ, ಶಾಲಾ ಕಾಲೇಜುಗಳಿದೆ. ಹಾಗೂ South India Regional Conference Educational Society ಅಂತ ಮೂರನೇದಾಗಿದೆ. ಅದರಲ್ಲಿಯೂ ಕೂಡ ಅನೇಕ ಶಾಲಾ ಕಾಲೇಜುಗಳು ಬರ್ತದೆ. ನಮ್ಮ ಒಂದು ಕಾನ್ಫರೆನ್ಸ್ಗೆ ಯಾರು ಬಿಷಪ್ ಆಗಿ ನೇಮಕಗೊಂಡಿರ್ತಾರೆ, ಆ, ಅವರು ಅದಕ್ಕೆ ಚೇರ್ಮನ್ ಆಗಿರ್ತಾರೆ, ಅಧ್ಯಕ್ಷರಾಗಿರ್ತಾರೆ. ಅದು ಯಾರೇ ಆಗಿರಲಿ, ನಾವು ಆ ಒಂದು ಪೀಠಕ್ಕೆ ನಾವು ಗೌರವ ಕೊಡಬೇಕು. ಆ ಒಂದು ಪೀಠದ ಒಂದು ಪಾವಿತ್ರ್ಯತೆಯನ್ನ ನಾವು ಕಾಪಾಡಿಕೊಳ್ಬೇಕು. ಇಲ್ಲಿ ನಮಗೆ ಆ, ಆ, ನಮ್ಮ ಇನ್ಸ್ಟಿಟ್ಯೂಷನ್ ಮುಖ್ಯ. ನಮ್ಮ ಇನ್ಸ್ಟಿಟ್ಯೂಷನ್ ಅನ್ನ ಯಾರು ನಡೆಸ್ತಾರೆ, ಅಧ್ಯಕ್ಷರು ಇರ್ತಾರೆ, ಅವರು ನಮಗೆ ಮುಖ್ಯವಾಗಿರ್ತಾರೆ ವಿನಃ ಆ, ಬೇರೆ ಕಾರಣಗಳಿಂದ ನಾವು ಆ, ಇದನ್ನ ಆ, ಇವತ್ತು ಹೇಳೋದಕ್ಕೆ ಬಂದಿಲ್ಲ. ಆ, ನಮಗೆ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಯಾರು ಬಿಷಪ್ ಅವರಾಗಿ ನೇಮಕ ಮಾಡಿರ್ತಾರೆ, ಅವರನ್ನ ನಾವು ಗೌರವಿಸುವುದು, ಅಂತ ಒಂದು ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂತಹ ವಿಷಯವಾಗಿದೆ. ಚೇರ್ಮನ್ಶಿಪ್ ನಲ್ಲಿ ನಮಗೊಂದು ಸುಮಾರು ಇನ್ನೂರ ಐವತ್ತೇಳು ಕೋರ್ಟ್ ಕೇಸ್ ಇದೆ, ಸುಮಾರು ಎಫ್ I R ಗಳಿದೆ. ಇದರದೆಲ್ಲ ಎಂಕ್ವೈರಿ ನಡೀತಾ ಇದೆ, ಇದರದ್ದೆಲ್ಲ ಎಂಕ್ವೈರಿ ನಡೀತಾ ಇದೆ. ಆ, ಅದಕ್ಕಾಗಿ ನಿಮ್ಮ ಒಂದು ಸಹಕಾರ, ಆ, ಆ, ಮಾಧ್ಯಮದವರ ಒಂದು ಸಹಕಾರ ನಮಗೆ ಬಹಳ ಮುಖ್ಯ. ಅದಕ್ಕಾಗಿ ನಾನು ದೇವರಿಗೆ ವಂದನೆ ತಿಳಿಸ್ತೇನೆ. ಮ- ಮಾಧ್ಯಮ ವರ್ಗದವರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂತ ನಮ್ಮ ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸಿನ ಪದಾಧಿಕಾರಿಗಳಿಗೆ ಹಾಗೂ B M S, Baldwin Methodist Education ಸೊಸೈಟಿಯ ಪದಾಧಿಕಾರಿಗಳಿಗೆ ನಮ್ಮ ವತಿಯಿಂದ ಹಾಗೂ.
Secretary of the Bangalore Regional Conference. ಈ ಹೊತ್ತು ಆ, ಮಾಧ್ಯಮದ ಮೂಲಕವಾಗಿ ನಾನು ತಿಳಿಸುವುದೇನೆಂದರೆ, ಬಿಷಪ್ ಅಂದರೆ ಮಿಸ್ಟರ್ ಎನ್ ಎಲ್ ಕರ್ಕರೆ ಅವರು ಎಪ್ಪತ್ತೇಳನೇ ವರ್ಷದಲ್ಲಿ ಆ, ನಿವೃತ್ತಿ ಆದಾಗ್ಯೂ ಸಹ ಅವರು ರಾಜಕೀಯ ವ್ಯಕ್ತಿಗಳ ಬಳಿಗೆ ಮತ್ತು ಸರ್ಕಾರಿಯ ಕಚೇರಿಗಳಿಗೆ ಹೋಗಿ ನಾನೇ ಬಿಷಪ್ ಎಂಬುದಾಗಿ, ನಾನೇ ಬಿಷಪ್ ಮತ್ತು ಈ ಒಂದು ಬಾಲ್ಡ್ವಿನ್ ಸಂಸ್ಥೆಯ ಚೇರ್ಮನ್ ನಾನೇ ಎಂಬುದಾಗಿ ಮೋಸದಿಂದ ಅನೇಕ ಜನರ ಬಳಿಗೆ ಹೋಗುತ್ತಾ ಇದ್ದಾರೆ. ಅದಕ್ಕಾಗಿ ಆ, ಮತ್ತು ಬೆದರಿಕೆ ಹಾಕುತ್ತಾ ಇದ್ದಾರೆ. ಮತ್ತು ರಾತ್ರಿ ವೇಳೆಯಲ್ಲಿಯೂ ಸಹ ನಮ್ಮ ಪದಾಧಿಕಾರಿಗಳಿಗೆ ಮೆಸೇಜ್ಗಳ ಮೂಲಕವಾಗಿ ಅವರು ಥ್ರೆಟನ್ ಮಾಡುತ್ತಾ ಇದ್ದಾರೆ. ಆದ್ದರಿಂದ ಮೋಸದಿಂದ ಮತ್ತು ಅನೇಕ ವ್ಯಾಪಾರಿಗಳಿಗೆ ಹ- ಮತ್ತು ಹತ್ತಿರ ಹೋಗ್ತಾ ಇದ್ದಾರೆ. ವೆಂಡರ್ಸ್ ಹತ್ರ, ನಮ್ಮ ಬಾಲ್ಡ್ವಿನ್ ಸಂಸ್ಥೆಯಲ್ಲಿ ವೆಂಡರ್ಸ್ ಇದ್ದಾರೆ. ಆ ವೆಂಡರ್ಸ್ ಹತ್ರ ಹೋಗಿ ಆ, ಹಣವನ್ನು ಸಹ ಕೇಳುತ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಆಗಬಾರದೆಂಬ ಉದ್ದೇಶದಿಂದ ನಾವು ಈ ಒಂದು ಪ್ರೆಸ್ ಮೀಟ್ ಮೂಲಕವಾಗಿ ನಮ್ಮ ಕರ್ನಾಟಕ ಜನತೆಗೆ ನಾವು ಹೇಳುತ್ತಾ ಇದ್ದೇವೆ, ಮಿಸ್ಟರ್ ಎನ್ ಎಲ್ ಕರ್ಕರೆ ಯಾರಾದರೂ ಬಳಿಗೆ ಬಂದು ಮೋಸದಿಂದ ಏನಾದರೂ ಕೇಳಿದರೆ ಸಹ ಅವರ ಗಮನವನ್ನು ತೆಗೆದುಕೊಳ್ಳಬಾರದು, ಅವರಿಗೆ ಯಾವ ಎಂಟರ್ಟೈನ್ ಮಾಡಬಾರದು ಎಂಬುದಾಗಿ ನಮ್ಮ ಮನವಿ ಇದೆ. ಬಂದಂಥ ಬಿಷಪ್ ಮತ್ತು ಧರ್ಮಾಧ್ಯಕ್ಷರಾದಂಥ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ್ ಅವರು ನೂತನವಾದಂಥ ಧರ್ಮಾಧ್ಯಕ್ಷರಾಗಿದ್ದಾರೆ. ಅವರು ನಮ್ಮ ಸಂಸ್ಥೆಗಳ ಮತ್ತು ಬಾಲ್ಡ್ವಿನ್ ಸಂಸ್ಥೆಗಳ ನಮ್ಮ ರೀಜನ್ ಕಾನ್ಫರೆನ್ಸಿನ ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ನಮ್ಮ ಪಕ್ಕ ಮತ್ತು ಪರ್ಮನೆಂಟ್ ಆಗಿ ಅವರು ಅಧ್ಯಕ್ಷರಾಗಿದ್ದಾರೆ.